ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಆರ್ಸಿಬಿ ಅಭಿಮಾನಿಗಳಿದ್ದೀರಾ, ಅವ್ರಿಗೆ ಎರಡು ಗುಡ್ ಅಪ್ಡೇಟ್ಸ್ ಐತೆ, ಎರಡು ಬಿಗ್ ನ್ಯೂಸ್ ಐತೆ. ಏನಪ್ಪ ಅಂತಂದರೆ, ಮೊನ್ನೆ ಮ್ಯಾಚಲ್ಲಿ ಕೈ ಹಿಡಿದಿರ್ತಕ್ಕಂಥ ಜಾಕಬ್ ಬೆತ್ತಲು ಮತ್ತು ಬಂದುಬಿಟ್ಟು ಲುಂಗಿ ಎಂಗಿಡಿ, ಸೌತ್ ಆಫ್ರಿಕನ್ ಬಾಲರ್ ಲುಂಗಿ ಎಂಗಿಡಿ, ಇವರ ಬದಲಾಗಿ, ಜಾಕಬ್ ಬೆತ್ತಲು ಮತ್ತು ಲುಂಗಿ ಎಂಗಿಡಿ ಬದಲಾಗಿ ಎರಡು ಬೆಂಕಿ ಹೊಸ ಆಟಗಾರನ ನಮ್ಮ ಒಂದು ಆರ್ಸಿಬಿ ಮ್ಯಾನೇಜ್ಮೆಂಟು ಪಿಕ್ನ ಮಾಡೈತೆ. ಸೊ ಏನಕ್ಕೆ ಅಂತಂದರೆ, ಜಾಕಬ್ ಬೆತ್ತಲು ಮತ್ತು ಲುಂಗಿ ಎಂಗಿಡಿ ನ್ಯಾಷನಲ್ ಡ್ಯೂಟೀಸ್ ಐತೆ. ಸೊ ಜಾಕಬ್ ಬೆತ್ತಲು ಇಂಗ್ಲೆಂಡ್ ಟೀಮ್ಗೆ ಸೆಲೆಕ್ಟ್ನ ಆಗವ್ರೆ ಅವರ ಒಂದು ಪ್ಲೇಯಿಂಗ್ ಲೆವೆನಲ್ಲಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಲುಂಗಿ ಎಂಗಿಡಿ ಕೂಡ ಸೌತ್ ಆಫ್ರಿಕಾ ಟೀಮ್ಗೆ ಅವರು ಸೆಲೆಕ್ಟ್ನ ಆಗವ್ರೆ. ನೆಕ್ಸ್ಟ್ ಒಂದು ನೋಡ್ಕೊಳ್ಳೋದಾದರೆ, ಇವರ ಒಂದು ಸ್ಥಾನಕ್ಕೆ ಯಾರು ಬಂದುಬಿಟ್ಟು ಈ ಜಾಯಿನ್ನ ಆಗವ್ರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಹ್ಯಾಸಲ್ವುಡ್ಡು ಫಿಟ್ ಆಗವ್ರ ಅಥವಾ ಆರ್ಸಿಬಿ ಟೀಮ್ಗೆ ಬಂದವ್ರು ಅಂತಲೂ ತಿಳಿಸ್ಕೊಡ್ತೀನಿ. ಇಲ್ಲಿ ಕೆಕೆಆರ್ ಮತ್ತು ಆರ್ಸಿಬಿ ಪಂದ್ಯ ಬಂದುಬಿಟ್ಟು ಮಳೆ ಕಾರಣದಿಂದ ರದ್ದಾಗಿತ್ತು. ಈಗ ಆರ್ಸಿಬಿ ಮತ್ತು ಎಸ್ಆರ್ಎಚ್ ಪಂದ್ಯ ನಮ್ಮ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇವತ್ತು ನಡಿಬೇಕಿತ್ತು. ಆ ಒಂದು ಪಂದ್ಯ ಏನಕ್ಕೆ ಶಿಫ್ಟ್ ಮಾಡವ್ರೆ ಅಂತಂದರೆ, ಸೊ ನಮ್ಮ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಿರೋ ಕಾರಣದಿಂದ ಆರ್ಸಿಬಿ ಮತ್ತು ಎಸ್ಆರ್ಎಚ್ ಪಂದ್ಯ ನಾವು ಈ ಲಕ್ನೋ ಟೀಮ್ಗೆ, ಅಂದರೆ ಲಕ್ನೋ ಸ್ಟೇಡಿಯಮ್ಗೆ ಅದನ್ನು ಶಿಫ್ಟ್ನ ಮಾಡವ್ರೆ. ಈಗ ನೋಡ್ಕೊಳ್ಳಿ, ಜಾಕಬ್ ಬೆತ್ತಲು ಮತ್ತು ಲುಂಗಿ ಎಂಗಿಡಿ ಸ್ಥಾನಕ್ಕೆ ಯಾವೆಲ್ಲ ಆಟಗಾರರು ಈ ಬಂದುಬಿಟ್ಟು ಅಲ್ಲಿ ಎಂಟ್ರಿನ ಕೊಟ್ಟವ್ರೆ ಅಂತಂದರೆ, ಅಂದರೆ ರೀಪ್ಲೇಸ್ಮೆಂಟ್ ಆಗಿ ಬಂದವ್ರೆ ಅಂತ ನೋಡ್ಕೊಳ್ಳೋದಾದರೆ, ಜಾಕಬ್ ಬೆತ್ತಲು ಬದಲಾಗಿ ನ್ಯೂಜಿಲೆಂಡ್ ವಿಕೆಟ್ ಕೀಪರ್ ಆಗಿರ್ತಕ್ಕಂಥ ಟಿಮ್ ಸೆಫರ್ಟ್ ಅವರು, ಅಂದರೆ ನ್ಯೂಜಿಲೆಂಡ್ನ ನಂಬರ್ 1 ವಿಕೆಟ್ ಕೀಪರ್ ಆಗಿರ್ತಕ್ಕಂಥ ಟಿಮ್ ಸೆಫರ್ಟ್ ಅವರು ಜಾಕಬ್ ಬೆತ್ತಲ್ ಪ್ಲೇಸ್ಗೆ ಅವರು ಸೆಲೆಕ್ಟ್ನ ಮಾಡ್ಕೊಂಡವ್ರೆ, ಅಂದರೆ ಪಿಕ್ನ ಮಾಡ್ಕೊಂಡವ್ರೆ ಆರ್ಸಿಬಿ ಮ್ಯಾನೇಜ್ಮೆಂಟ್ ಅವರು. ಲುಂಗಿ ಎಂಗಿಡಿ ಬದಲಾಗಿ ಜಿಂಬಾಬ್ವೆ ಪ್ಲೇಯರ್ ಆಗಿರ್ತಕ್ಕಂಥ ಬ್ಲೆಸ್ಸಿಂಗ್ ಮುಜುಬರಾನಿ, T20 number 1 bowler blessing ಮುಜುಬರಾನಿನ ಸೆಲೆಕ್ಟ್ನ ಮಾಡ್ಕೊಂಡವ್ರೆ. ಸೊ ಇವ್ರಿಗೆ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡವ್ರೆ ಅಂತಂದರೆ, ಲುಂಗಿ ಎಂಗಿಡಿನೂ ಸೊ ಹೈಟ್ ಇರ್ತಕ್ಕಂಥ ಪ್ಲೇಯರು, ಸೊ ಬ್ಲೆಸ್ಸಿಂಗ್ ಮುಜುಬರಾನಿ ಕೂಡ ಹೈಟ್ ಇರ್ತಕ್ಕಂಥ ಪ್ಲೇಯರು. ಹಂಗಾಗ್ಬಿಟ್ಟು ಆರ್ಸಿಬಿ ಮ್ಯಾನೇಜ್ಮೆಂಟು ಇವ್ರನ್ನ ಪಿಕ್ನ ಮಾಡ್ಕೊಂಡವ್ರೆ. ಈಗ ನೋಡ್ಕೊಳ್ಳಿ, ಆರ್ಸಿಬಿ ಮತ್ತು ಎಲ್ಎಸ್ಜಿ ಪಂದ್ಯ ಲಾಸ್ಟಲ್ಲಿ ಐತಲ್ವ, ಅದಕ್ಕೆ ಹ್ಯಾಸಲ್ವುಡ್ಡು ಆ ಒಂದು ಪಂದ್ಯನಲ್ಲಿ ಇರ್ತಾರೆ, ಫಿಟ್ ಆಗವ್ರೆ. ಸೊ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ನಡೀತೈತೆ, ಆದರೂ ಕೂಡ ನಾನು ಆರ್ಸಿಬಿ ಟೀಮ್ಗೆ ಬಂದು ಆಡಿ ಕಪ್ನ ಗೆಲ್ಲಿಸ್ತೀನಿ ಅಂತೇಳಿ ಹ್ಯಾಸಲ್ವುಡ್ಡು ಪಣ ತೊಟ್ಟು ಆರ್ಸಿಬಿ ಎಲ್ಎಸ್ಜಿ ಪಂದ್ಯಕ್ಕೆ ಅವರು ಎಲಿಜಿಬಲ್, ಅಂದರೆ ಅವೈಲೇಬಲ್ ಇರ್ತಾರೆ. ಸೊ ಈ ಸಲ ಯಾವುದು ಕಪ್ಪು ತಗೊಳುತ್ತೆ ಟೀಮ್ ಅಂತ ನೀವು ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ನ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.